ಇತಿಹಾಸದ ಪರಿಚಯ ಹೇಗೆ ಬಂತು ಎಂಬುದಕ್ಕೆ ಒಂದು ಸುಂದರ ಕತೆ ಇದೆ. ಬಹಳ ವರ್ಷಗಳ ಹಿಂದೆ ಭಾರತೀಯ ಸಂಸ್ಕೃತಿ ತನ್ನ ಶ್ರೀಮಂತ ಜ್ಞಾನ, ಪರಂಪರೆ ಮತ್ತು ತತ್ವಗಳಿಂದ ತುಂಬಿ ತುಳುಕುತ್ತಿತ್ತು. ಪ್ರಾಚೀನ ಋಷಿಗಳು ಮತ್ತು ಗುರುಗಳು ವನಗಳಲ್ಲಿ ಗುರುಕುಲಗಳನ್ನು ಸ್ಥಾಪಿಸಿ ತಮ್ಮ ಶಿಷ್ಯರಿಗೆ ಧರ್ಮ, ತತ್ವಶಾಸ್ತ್ರ, ಗಣಿತ, ಖಗೋಳಶಾಸ್ತ್ರ ಮತ್ತು ಸಾಹಿತ್ಯವನ್ನು ಬೋಧಿಸುತ್ತಿದ್ದರು. ಆದರೆ ಒಂದು ದಿನ ಶಿಷ್ಯರಲ್ಲಿ ಒಬ್ಬನು ತನ್ನ ಗುರುವನ್ನು ಕೇಳಿದನು, "ಗುರುವೇ, ನಾವು ನಮ್ಮ ಕಾಲದ ಜ್ಞಾನವನ್ನು ಮಾತ್ರ ಕಲಿಯುತ್ತೇವೆ, ಆದರೆ ನಮ್ಮ ಪೂರ್ವಜರ ಜೀವನ ಮತ್ತು ಕರ್ಮಗಳನ್ನು ತಿಳಿಯದೇ ಇದ್ದರೆ ಅದು ಸಂಪೂರ್ಣ ಜ್ಞಾನವೇ?" ಆ ಮಾತು ಗುರುವನ್ನು ಆಳವಾಗಿ ಯೋಚನೆಗೆ ತಳ್ಳಿತು. ಅವರು ಅರಿತುಕೊಂಡರು, ಮಾನವನ ಜೀವನದಲ್ಲಿ ಅನುಭವಗಳು, ಜಯ ಪರಾಜಯಗಳು, ಯುದ್ಧ, ಶಾಂತಿ, ಧರ್ಮ, ಅಧರ್ಮಗಳ ಕತೆಗಳು ಮುಂದಿನ ಪೀಳಿಗೆಗೆ ದಾರಿ ತೋರಿಸುತ್ತವೆ. ಆಗ ಅವರು ಶಿಷ್ಯರಿಗೆ ಮಹಾಭಾರತ, ರಾಮಾಯಣ ಮತ್ತು ಪುರಾಣಗಳಲ್ಲಿ ಕಂಡುಬರುವ ಕತೆಗಳನ್ನು ಹೇಳಲು ಪ್ರಾರಂಭಿಸಿದರು. ಈ ಕತೆಗಳು ಕೇವಲ ಧಾರ್ಮಿಕವಷ್ಟೇ ಅಲ್ಲ, ಇತಿಹಾಸದ ಸ್ಮರಣೆಯೂ ಆಗಿದ್ದವು. ಕಾಲಕ್ರಮೇಣ ಸಾಮ್ರಾಟ ಅಶೋಕನು ತನ್ನ ಸಾಮ್ರಾಜ್ಯದ ಘಟನೆಗಳನ್ನು ಶಿಲಾಶಾಸನಗಳಲ್ಲಿ ಬರೆಯಲು ಆದೇಶಿಸಿದನು. ಅದರಿಂದ ಜನರು ಭೂತಕಾಲದ ಘಟನೆಗಳನ್ನು ನೇರವಾಗಿ ಓದಬಹುದಾಯಿತು. ಹೀಗೆ ಇತಿಹಾಸ ಬರವಣಿಗೆಗೆ ನಾಂದಿ ಬಂತು. ನಂತರ ಚಾಣಕ್ಯನ ಅರ್ಥಶಾಸ್ತ್ರ, ಕಲ್ಹಣನ ರಾಜತರಂಗಿಣಿ ಮುಂತಾದ ಕೃತಿಗಳು ಭಾರತೀಯ ಇತಿಹಾಸಕ್ಕೆ ಮೂಲಸ್ತಂಭಗಳಾದವು. ಇದರಿಂದಾಗಿ ಇತಿಹಾಸವು ಕೇವಲ ಹಳೆಯ ಕತೆಗಳ ಸಂಗ್ರಹವಲ್ಲ, ಅದು ಸಮಾಜದ ಕನ್ನಡಿಯೂ ಹೌದು ಎಂಬ ಅರಿವು ಜನರಲ್ಲಿ ಬೆಳೆದಿತು. ಇತಿಹಾಸ ನಮಗೆ ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ತಪ್ಪುಗಳನ್ನು ಮರುಕಳಿಸಬಾರದು ಎಂಬುದನ್ನು ಕಲಿಸುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಇತಿಹಾಸದ ಪರಿಚಯ ಹೀಗೆ ಪೀಳಿಗೆಯಿಂದ ಪೀಳಿಗೆ ಹರಿದು ಬಂದಿದೆ.